ಆ ಜಿಪ್ಪೇ ಇಲ್ಲ, ಅದೇ ಹಾಕೊಂತ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತಿನ ತಿಂಡಿಗೆ ನಾನು ಪೂರಿನ ಮಾಡ್ತಾಯಿದ್ದೀನಿ. ಪೂರಿಗೆ ಕಾಂಬಿನೇಷನ್ ಆಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಲೂ ಮಸಾಲಾನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಹುಳ್ಕಲ್ಲಿದ್ದರೆ ಅದಕ್ಕೂ ಕೂಡ ಒಂದು ಟಿಪ್ಸ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇವತ್ತು ಚಿಕ್ಕದಾಗಿರುವಂತಹ ಒಂದು ರಂಗೋಲಿನ ಹಾಕಿದ್ದೀನಿ. ಈ ಒಂದು ರಂಗೋಲಿ 7ರಿಂದ 4 ಡಾಟ್ನ ಹಾಕಿ ರಂಗೋಲಿನ ಹಾಕಿರೋ ಅಂಥದ್ದು. ತುಂಬ ಈಸಿಯಾಗಿ ಹಾಕ್ಬೋದು. ಹೊಸ್ದಾಗಿ ಬಿಡಿಸೋರು ಕೂಡ ಒಂದೇ ಸರ್ತಿ ಬಿಡಿಸ್ಬೋದು, ಅಷ್ಟು ಈಸಿಯಾಗಿರುವಂತಹ ಇವತ್ತು ರಂಗೋಲಿ ಡಿಸೈನ್ನ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗಿನ ತಿಂಡಿಗೆ ಪೂರಿನ ಮಾಡೋಣ ಅಂತ ಅಂದ್ಕೊಂಡೆ. ಪೂರಿಗೆ ಹಿಟ್ಟನ್ನು ಕಲಸಿಟ್ಕೊಂಡು ನೆಕ್ಸ್ಟ್ ನಾನು ಬಿಸಿನೀರನ್ನ ಕಾಯಿಸ್ಕೊಳ್ಳೋಣ ಅಂತ. ಫಸ್ಟು ಹಿಟ್ಟನ್ನ ಕಲಸಿದ ತಕ್ಷಣ ಪೂರಿನ ಮಾಡೋದಕ್ಕಿಂತ ಹಿಟ್ಟನ್ನ ಕಲಸಿ ಒಂದು 10 ನಿಮಿಷ ಆದಮೇಲೆ ನಾವು ಪೂರಿನ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅಂತ ನಾನಿಲ್ಲಿ ಪೂರಿ ಹಿಟ್ಟನ್ನು ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಕಲಸಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ಮೀಡಿಯಮ್ ಆಗಿ ಕಲಸ್ಕೊಂಡ್ರೆ ಪೂರಿ ತುಂಬ ಸಾಫ್ಟಾಗಿ ಊದುತ್ತೆ, ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಪೂರಿಗೆ ಕಾಂಬಿನೇಷನ್ ಆಗಿ ನಾನು ರೆಸ್ಟೋರೆಂಟ್ ಸ್ಟೈಲಿನ ಆಲೂ ಮಸಾಲ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಇಲ್ಲಿ ನಾನು 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನಾನು ಮಾಡ್ತಿರೋವಂಥದ್ದು 3 ಜನಕ್ಕಾಗುವಷ್ಟು ಮಸಾಲಾನ ಮಾಡ್ತಾಯಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತೀನಿ ಅಂತಂದರೆ ಜಾಸ್ತಿನ ತೊಗೋಬೇಕಾಗುತ್ತೆ, ಅಥವಾ ಇದರಲ್ಲೇ ಸ್ವಲ್ಪ ಜಾಸ್ತಿ ಮಸಾಲ ಹಾಕಿ ಜಾಸ್ತಿನೂ ಕೂಡ ಮಾಡ್ಕೊಬೋದು. ನಾನಿಲ್ಲಿ 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಕಪ್ಪು ಕಬ್ಬಿಗೆ ಇತ್ತು, ಅದನ್ನು ನಾನು ತೆಗೆದು ಹಾಕಿದ್ದೀನಿ. ನೀಟಾಗಿ ತೆಗೆದು ಹಾಕಬೇಕಾಗುತ್ತೆ, ಇಲ್ಲ ಅಂತಂದರೆ ಅದರಲ್ಲಿ ಹುಳ ಇರೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ತೆಗೆದು ಹಾಗೆಯೇ ಹಸಿರು ಬಂದಿತ್ತು ಅಂತ ಏನಾದರೂ ಅನಿಸಿದ್ರೆ ಆಲೂಗೆಡ್ಡೆಯಲ್ಲಿ ಅದನ್ನು ಕೂಡ ತೆಗೆದು ನಾನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ನೀರು ಹಾಕಿ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಆಲೂಗೆಡ್ಡೆಗೆ ಉಪ್ಪನ್ನ ಹಾಕಿರೋ ಕಾರಣ ನಾವು ಗೊಜ್ಜಿಗೆ ಮಾತ್ರ ಉಪ್ಪನ್ನ ಹಾಕ್ಕೊಬೇಕಾಗುತ್ತೆ. ಸೊ ಹಾಕಿ ನಾನಿಲ್ಲಿ ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಹೊಡೆಸ್ಕೊತಾ ಇದ್ದೀನಿ. ಕಲ್ಗೆಂಡೆ ಆಯಿತು ಅಂತ ಅಂದರೆ ಸ್ವಲ್ಪ ಜಾಸ್ತಿ, ಒಂದೆರಡು ವಿಷಲ್ ಜಾಸ್ತಿ ಹೊಡೆಸ್ಕೊಬೇಕಾಗುತ್ತೆ. ಇದು ನಾರ್ಮಲ್ ಆಲೂಗೆಡ್ಡೆ ಆಗಿರೋ ಕಾರಣ ನಾನು 3 ವಿಷಲ್ ಹೊಡೆಸ್ಕೊತಾ ಇದ್ದೀನಿ. 3 ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಕಡೆ ಆಲೂಗೆಡ್ಡೆನ ಬೇಯೋದಕ್ಕೆ ಅಂತ ಇಟ್ಕೊಂಡೆ, ಇನ್ನೊಂದು ಕಡೆ ಬಿಸಿ ನೀರನ್ನ ಬಿಸಿಯಾಗೋದಕ್ಕೆ ಅಂತ ಇಟ್ಕೊಂಡೆ. ಪ್ರತಿದಿನ ಬಿಸಿನೀರು ಕುಡಿಯೋ ಅಭ್ಯಾಸ ಇರೋದ್ರಿಂದ ಬಿಸಿನೀರು ಕುಡಿಲಿಲ್ಲ ಅಂತ ಅಂದರೆ ಏನೋ ಬಿಟ್ಟಾಗೆ ಆಗುತ್ತೆ. ಸೊ ಬಿಸಿನೀರೆಲ್ಲ ಕುಡಿದು ಹಾಗೆಯೇ ಹಾಲು ಮಸಾಲ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡೆ. ಹಾಲು ಮಸಾಲ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಗೋಡಂಬಿ.
ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ, ಕರಿಬೇವು. ಟೊಮೆಟೊನ ನಾನು ಇಲ್ಲಿ ಒಂದು ಟೊಮೆಟೊನ ತೊಗೊಂಡಿದ್ದೀನಿ, ಅದರಲ್ಲೇ ಅರ್ಧ ಅರ್ಧನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಖಾರಕ್ಕೆ ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಲ್ಲೇ ಮಾಡ್ಕೊತೀನಿ ಅಂತಂದರೆ ಬರೀ ಹಸಿಮೆಣ್ಸಿನ್ಕಾಯಿನೇ ಹಾಕಿ ಮಾಡ್ಕೋಬೋದು. ಇಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಖಾರದ ಪುಡಿನ ಹಾಕಿ ಮಾಡಿಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆನ ತೊಗೊಂಡು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ನಂತರ ಈರುಳ್ಳಿನ ಹಾಕಿ ನಾನು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅದು ಬಾಡಿಸ್ಕೊಂಡಿದ್ದೆಲ್ಲ ಆದಮೇಲೆ ನಾವು ತೊಗೊಂಡಿರುವಂತಹ ಟೊಮೆಟೊನ ಹಾಕಬೇಕಾಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಟೊಮೆಟೊನ ಹಾಕ್ಕೊಳ್ಳೋಣ. ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 3 ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆಯೇ ಪುದೀನನ ಕೂಡ ಸ್ವಲ್ಪನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಸಾಫ್ಟಾಗಿ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಇದು ಸ್ವಲ್ಪ ಫ್ರೈ ಆಗ್ತಿದೆ ಅನ್ನುವಂತಹ ಟೈಮಲ್ಲಿ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತೀವಿ ಅಂತ ಅಂದರೆ ಒಗ್ಗರಣೆಗೆ ಡೈರೆಕ್ಟಾಗಿ ಹಾಕ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿಲ್ಲ, ಹಾಗಾಗಿ ಫ್ರೈಗೆ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಎರಡನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಇದೆ, ಸೊ ಹಾಗಾಗಿ ಎರಡು ಮಾತ್ರ ತೊಗೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ತೆಂಗಿನಕಾಯಿನೂ ಕೂಡ ಈ ಒಂದು ಫ್ರೈ ಮಾಡ್ಕೊತಿರೋವಂಥದ್ದಕ್ಕೆ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಬೇಡ, ಆಪ್ಷನ್ ಅದು. ಸೊ ಇವಾಗ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದು ಸ್ಕಿಪ್ ಆಗಿದೆ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ತೊಗೊಂಡಿರುವಂತಹ ಅಚ್ಕಾರದ ಪುಡಿನೂ ಕೂಡ ಹಾಕ್ಕೊಂಡು ನಾವಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹುರಿನ ಕಡಿಮೆ ಹುರಿಯಲ್ಲಿನೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಖಾರದ ಪುಡಿ ಹಾಕಿದ್ಮೇಲೆ ಅದು ಘಾಟಾಗಿಬಿಡುತ್ತೆ, ಸೊ ಹಾಗಾಗಿ ಕಡಿಮೆ ಹುರಿಯಲ್ಲಿನೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇನ್ನೇನು ಎಲ್ಲ ಫ್ರೈ ಆಗಿರುತ್ತೆ, ಲಾಸ್ಟಲ್ಲಿ ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಇವಾಗ ಗ್ಯಾಸ್ ಆಫ್ ಮಾಡಿ ಬಿಸಿ ಆರೋದಕ್ಕೆ ಅಂತ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ನಾನು ಅಲ್ಲಿ ಬೇಯಿಸಿರುವಂತಹ ಆಲೂಗೆಡ್ಡೆನ ನಾನಿಲ್ಲಿ ಸ್ನ್ಯಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಸ್ನ್ಯಾಶ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ದಪ್ಪದಾಗಿ ಸ್ನ್ಯಾಶ್ ಮಾಡಿಕೊಂಡ್ರೆ ಬೇಯುವಾಗ ಅದು ಕಲಸ್ಕೊಂಡ್ಬಿಡುತ್ತೆ. ಇನ್ನು ಮಸಾಲ ಫ್ರೈ ಮಾಡಿಟ್ಕೊಂಡಿದ್ವಿ, ಅದು ಬಿಸಿ ಆರಲಿ ಅಂತ ಹೇಳಿಬಿಟ್ಟು ಅದು ಕೂಡ ಸ್ವಲ್ಪ ತಣ್ಣಗಾಗಿತ್ತು. ಅದನ್ನು ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ನೀರು, ಅಂದರೆ ನಾವು ಫ್ರೈ ಮಾಡ್ಕೊಂಡಿರುವಂತಹ ಬಾಣಲೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೀರನ್ನ ಜಾಸ್ತಿ ಹಾಕ್ಕೊತಿಲ್ಲ, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಸಣ್ಣದಾಗಿ ರುಬ್ಕೊಬೇಕಾಗುತ್ತೆ. ಈ ರೀತಿ ರುಬ್ಕೊಂಡ್ರೆ ಸಾಕಾಗುತ್ತೆ. ತೆಂಗಿನಕಾಯಿ ಹಾಕಿರೋ ಕಾರಣ ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ನಂತರ ಫ್ರೈ ಮಾಡ್ಕೊಂಡಿರೋಂತಹ ಬಾಣಲೆಗೆ ಎಣ್ಣೆನ ಹಾಕ್ಕೊಂಡು ನಾವು ಒಗ್ಗರಣೆನೇ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿನ ನಾನು ಉದ್ದುದ್ದ ಹೆಚ್ಚೋದ್ರಕ್ಕಿಂತ ಈ ರೀತಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಬೇಡ, ಹಾಕಲೇಬೇಕು ಅಂತ ಏನಿಲ್ಲ. ಇವಾಗ ಇದು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಇದಕ್ಕೆ ಹಾಕ್ಕೊಬೇಕಾಗುತ್ತೆ.
ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಹಾಕ್ಕೋಬೇಕಾಗುತ್ತೆ. ಸೊ ನಿಮಗೆ ನೀರು ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ತೆಳುವಾಗಿ ಬೇಕಾ ಅಥವಾ ಗಟ್ಟಿ ಹಾಕಬೇಕಾ ಅನ್ನೋದನ್ನು ಕೂಡ ನೋಡಿಕೊಂಡು ನೀರು ಹಾಕ್ಕೋಬೇಕಾಗುತ್ತೆ. ಸೊ ನಿಮಗೆ ಗಟ್ಟಿ ಬೇಕು ಅಂತ ಅಂದರೆ ಬಿಸಿ ಎಲ್ಲ ಹಾರಿದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗುತ್ತೆ. ಸ್ವಲ್ಪ ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಹಾಗೆಯೇ ನಾನಿಲ್ಲಿ ಟೊಮೆಟೊನೂ ಕೂಡ ಈ ಒಂದು ಟೈಮಲ್ಲಿ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕಿಲ್ಲ, ಈ ಒಂದು ಟೈಮಲ್ಲಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಒಗ್ಗರಣೆಗೆ ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಬೇಡ, ಖಾರಕ್ಕೆ ಮಾತ್ರ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಸೊ ಇದಿಷ್ಟನ್ನು ಹಾಕಿ ನಾವು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ಅದಕ್ಕೆ ಅಂತಲೇ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಬೇಯ್ತಾ ಬೇಯ್ತಾ ಅದು ಗಟ್ಟಿ ಆಗಿಬಿಡುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ಸ್ನ್ಯಾಶ್ ಮಾಡ್ಕೊಂಡಿರುವಂತಹ ಆಲೂಗೆಡ್ಡೆನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅಂತ ಅಂದರೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಆಲೂಗೆಡ್ಡೆನ ಹಾಕೋದಕ್ಕೂ ಮುಂಚೆನೇ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಏಕೆ ಅಂತ ಅಂದರೆ ಆಲೂಗೆಡ್ಡೆ ಹಾಕಿದ ಮೇಲೆ ನಾವು ಜಾಸ್ತಿ ಟೈಮ್ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಫಸ್ಟೇ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಂದಿದ್ದೆಲ್ಲ ಆಗಿದೆ. ಗ್ಯಾಸ್ನ ಆಫ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಆಗಿರುವಂತಹ ಆಲೂ ಮಸಾಲ ರೆಡಿ ಆಗುತ್ತೆ. ಈ ಒಂದು ಆಲೂ ಮಸಾಲ ಪೂರಿಗಿರ್ಬೋದು, ಚಪಾತಿಗಿರ್ಬೋದು, ಇಡ್ಲಿಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಪೂರಿನ ಮಾಡ್ಕೊಂಡಿದ್ದೀನಿ ಈ ಒಂದು ಆಲೂ ಮಸಾಲಾಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಲಾಸ್ಟಲ್ಲಿ ಸರ್ವ್ ಮಾಡಿಕೊಂಡು ತಿಂಡಿನ ತಿಂತಾಯಿದ್ರೆ ವಾವ್, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಪೂರಿನೂ ಕೂಡ ನಾನು ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಈ ಒಂದು ಆಲೂ ಮಸಾಲ ಹೇಗೆ ಮಾಡೋದು ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಷ್ಟ ಅಂತ ಏನು ಅನಿಸೋದಿಲ್ಲ, ಸುಲಭವಾಗಿ ಮಾಡ್ಕೊಬೋದು. ಜಾಸ್ತಿ ಟೈಮು ಏನು ಬೇಕಾಗೋದಿಲ್ಲ ಈ ಒಂದು ಆಲೂ ಮಸಾಲ ಮಾಡ್ಕೊಳ್ಳೋದಕ್ಕೆ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇನ್ನು ತಿಂಡಿ ಎಲ್ಲ ರೆಡಿಯಾಗಿತ್ತು. ಇನ್ನು ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿ ನಮ್ಮನೆಯವ್ರಿಗೆ ತಿಂಡಿ ಕೊಟ್ಟೆ. ಇನ್ನು ಪೂರಿ ಮಧ್ಯಾಹ್ನಕ್ಕೆ ಅಷ್ಟು ಚೆನ್ನಾಗಾಗೋದಿಲ್ಲ ಅಂತ ಚಪಾತಿನ ಮಾಡಿಕೊಟ್ಟಿದ್ದೀನಿ ಅದೇ ಹಿಟ್ಟಲ್ಲಿ. ಇನ್ನು ಅವರು ಹೊರಟರು. ತಿಂಡಿ ತಿನ್ಸೋದಕ್ಕೆ ಹೋದರೆ ಇವಳು ತಿಂಡಿ ತಿನ್ನಲಿಲ್ಲ. ಸೊ ಅವರು ಹೋಗೋವರೆಗೂ ಅಲ್ಲೇ ನಿಂತಿದ್ದು ಬಾಯ್ ಮಾಡಿ ಮನೆಗೆ ಬರ್ತಾಳೆ. ತಿಂಡಿ ತಿನ್ನಪ್ಪ ಅಂದರೆ ಏನು ಹೇಳ್ತಾಳೆ ನೋಡಿ.
ಕರೀತಾರೆ ಅಂಗನವಾಡಿ ಬಾ ಅಂತ.
ಎಲ್ಲರೂ ಕರೀತಾರಾ?
ಹ್ಞೂ.
ಇನ್ನು ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗೆಯೇ ಸಾಂಬಾರಿಗೆ ಸೊಪ್ಪಿನ ಸಾಂಬಾರು ಮಾಡಲಿ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ತೊಗೊಂಬಂದಿದ್ರು. ಈರುಳ್ಳಿ, ಟೊಮೆಟೊ ಹಾಗೆಯೇ ಬೇರೆ ತರಕಾರಿಗಳನ್ನು ಕೂಡ ತೊಗೊಂಬಂದಿದ್ರು. ಅದನ್ನೆಲ್ಲ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡು ಇನ್ನು ನಾನು ಕೂಡ ತಿಂಡಿ ತಿಂತ ಅವಳಿಗೂ ಕೂಡ ಸ್ವಲ್ಪ ತಿಂಡಿನ ತಿನ್ನಿಸ್ಕೊಂಡೆ. ಇನ್ನು ಇವತ್ತು ಫ್ರಾಕ್ ಬೇಕು ಅಂತ ಹೇಳಿದ್ದು ಸರಿ ಅಂತ ನಾನು ಅವಳದು ಬರ್ತಡೇ ಫ್ರಾಕ್ನ ಹಾಕೋಣ ಅಂತ ಅಂದ್ಕೊಂಡೆ. ಗೊತ್ತಿರಲಿಲ್ಲ ನನಗೆ ಅದು ಜಿಪ್ ಹೋಗಿದೆ ಅಂತ. ಹೋಗಿತ್ತು, ಬಟ್ ಮತ್ತೆ ನಾನು ಮರ್ತ್ಕೊಂಡಿದ್ದೆ. ಆ ಡ್ರೆಸ್ ಹಾಕಿಲ್ಲ ಅಂತ ಸ್ವಲ್ಪ ಗಲಾಟೆ ಮಾಡಿದ್ಲು, ಅಳ್ತಾ ಇದ್ಲು. ಕೊನೆಗೆ ಬೇರೆ ಡ್ರೆಸ್ನ ಹಾಕಿ ಅವಳನ್ನ ಹೇಗೋ ಸಮಾಧಾನ ಮಾಡಿದೆ.
ಹಾಯ್ ಎಲ್ಲರಿಗೂ ಹಾಯ್.
ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಗುಡುಬನ ಚೆನ್ನಾಗಿದೆಯಾ? ಎಲ್ಲರದ್ದು ತಿಂಡಿ ಆಯ್ತಾ?
ಆಗಿಲ್ಲ ಅಂದರೆ ನಿನ್ಗೆ ಮಾಡ್ಕೊಡ್ತೀಯ ಅವ್ರಿಗೆ?
ಹ್ಞೂ.
ಏನು ತಿಂಡಿ ಮಾಡ್ಕೊಡ್ತೀರಾ?
ಪುಡಿ.
ಪೂರಿ. ಪೂರಿಗೆ ಚಟ್ನಿ ಏನು ಮಾಡ್ತೀರಾ?
ಪಲ್ಯ, ಆಲೂಗಡ್ಡೆ.
ಆಲೂಗೆಡ್ಡೆ?
ಮಾಡ್ತೀನಿ.
ಆಲೂಗೆಡ್ಡೆ ಮಾಡ್ತೀರಾ?
ಹ್ಞೂ.
ಇವತ್ತು ಅಂಗನವಾಡಿಗೆ ಹೋಗಲ್ವ ನೀವು?
ಹೋಗ್ತೀನಿ.
ಯಾವಾಗ?
ಇವಾಗ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಅಂಗನವಾಡಿಗೆ ಹೋಗ್ತಿದ್ದೀನಿ. ನಾನು ಅಂತ ಚೆನ್ನಾಗಿದ್ದೀನಿ. ಒಂದು ಡ್ರೆಸ್ ಹೇಗಿದೆ? ಚೆನ್ನಾಯ್ತಾ?
ಚೆನ್ನಾಗಿಲ್ಲ ನಿಂದು ಬಟ್ಟೆ.
ಚೆನ್ನಾಗೈತೆ.
ಛೀ, ಚೆನ್ನಾಗಿಲ್ಲ.
ಚೆನ್ನಾಗೈತೆ.
ಈ ಬಟ್ಟೆನ ಹಾಕಿ ತುಂಬ ದಿನ ಆಗಿತ್ತು, ಸದ್ಯದಲ್ಲೆಲ್ಲೂ ಹಾಕಿರಲಿಲ್ಲ, ಎಲ್ಲ ದೊಡ್ಡದಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಖುಷಿಯಿಂದ ಹೊರಟ್ಲು, ಪರವಾಗಿಲ್ಲ ನಗಾಡ್ಕೊಂಡು ಅಂಗನವಾಡಿಗೆ ಹೋಗ್ತೀನಿ ಅಂತ. ಇನ್ನು ಅವಳನ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಬಿಟ್ಟು ಬಂದು ಮನೆಯಲ್ಲಿ ಸ್ವಲ್ಪ ಕೆಲಸಗಳಿತ್ತು, ಮನೆ ಕ್ಲೀನಿಂಗ್ ಇರ್ಬೋದು, ಹಾಗೆಯೇ ಪಾತ್ರೆ ತೊಳೆಯೋದಿರ್ಬೋದು, ಇದೆಲ್ಲ ಇತ್ತು. ಅದೆಲ್ಲ ಮುಗಿಸ್ಕೊಂಡೆ. ಇನ್ನು ಹುಳ್ಕಲ್ಲಿದ್ದವರು ಅಂದರೆ ತುಂಬ ಪೇಯ್ನ್ ಇದೆ ಅನ್ನೋ ಅಂತಹ ಟೈಮಲ್ಲಿ ಒಂದೆರಡು ಎಳೆ ತುಳಸಿ, ಹಾಗೆಯೇ ಲವಂಗ, ಉಪ್ಪು ಇದಿಷ್ಟನ್ನು ಜಜ್ಜಿ ಆ ಹುಳ್ಕಲ್ಲು ಒಳಗಡೆ ಇಟ್ಕೊಳ್ಳೋದ್ರಿಂದ ಹುಳ್ಕಲ್ಲು ನೋವು ಆದಷ್ಟು ಬೇಗ ಕಡಿಮೆ ಆಗುತ್ತೆ. ನಿಮಗೆ ಆ ರೀತಿ ಮಾಡೋದಕ್ಕಾಗಿಲ್ಲ ಅಂದ್ರೂ ಲವಂಗ ಮತ್ತು ಉಪ್ಪನ್ನ ಸೇರಿಸಿ ಇಟ್ಕೊಳ್ಳೋದ್ರಿಂದನೂ ಕೂಡ ಹುಳ್ಕಲ್ಲು ನೋವು ಕಡಿಮೆ ಆಗುತ್ತೆ. ಇನ್ನು ಸ್ವಲ್ಪ ಸೊಪ್ಪೆಲ್ಲ ಇತ್ತು, ಮಧ್ಯಾಹ್ನ ಸಾಂಬಾರಿಗೆ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಸಾಂಬಾರು ಬೇಡ, ಈ ಸ್ವಲ್ಪ ಆಲೂ ಮಸಾಲನೇ ಇತ್ತು, ಅದಕ್ಕೇ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸೊಪ್ಪನ್ನೆಲ್ಲ ಸೋಸಿ ಎತ್ತಿಟ್ಕೊಂಡೆ. ಇನ್ನು ಅಷ್ಟರೊಳಗಡೆ ಟೈಮ್ ಹಾಗೆ ಹೋಗಿತ್ತು, ಮನೆ ಕೆಲಸ ಎಲ್ಲ ಮುಗಿಯೋದ್ರೊಳಗೆ. ಇನ್ನು ರಾತ್ರಿದು ಸ್ವಲ್ಪ ರೈಸ್ ಇತ್ತು, ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದೇ ರೈಸಿಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ರಾಗಿ ರೊಟ್ಟಿನ ಮಾಡ್ಕೊಂಡಿದ್ದೀನಿ. ಅವಳಿಗೆ ರಾಗಿ ರೊಟ್ಟಿನ ಕಡಿಮೆನೇ ಕೊಟ್ಟಿರೋದು, ಜಾಸ್ತಿ ತಿಂದಿಲ್ಲ ಯಾವಾಗ್ಲೂ. ಇವತ್ತು ಸ್ವಲ್ಪ ಅವಳಿಗೆ ಏನೋ ಡಿಫ್ರೆಂಟ್ ಟೇಸ್ಟು ಅನ್ನಿಸ್ತು ಅನಿಸುತ್ತೆ. ಕೈಗೆ ಸ್ವಲ್ಪ ಇಸ್ಕೊಂಡು ತಿಂದು, ಜಾಸ್ತಿ ತಿನ್ನಲಿಲ್ಲ, ಸ್ವಲ್ಪನೇ ತಿಂದ್ಲು. ಇನ್ನು ಇವಳು ಅವಾಂತರ ನೋಡಿ ಈ ಡ್ರೆಸ್ಗೋಸ್ಕರ.
ಬೇಕು.
ಅದು ಜಿಪ್ ಹೋಗಿದೆ ಮಗಳೇ, ಬನ್ನಿ ಇಲ್ಲಿ, ಅದು ರೆಡಿ ಮಾಡಿಸ್ಬೇಕು.
ನಂಗೆ ಇಷ್ಟ ಆಯ್ತು ಇದು.
ಇಲ್ಲಿ ಹೊರದೋಗಿರೋ ಬಟ್ಟೆ ಹಾಕೊತೀರಾ? ಜಿಪ್ಪಿದು ನೋಡಿ, ಜಿಪ್ಪು ಹೋಗಿದೆ, ರೆಡಿ ಮಾಡಿಸ್ಬೇಕು ಅದನ್ನು. ರೆಡಿ ಮಾಡಿಸ್ಬಿಟ್ಟು ಹಾಕ್ಕೊಳ್ಳುವಂತೆ.
ಬೇಕು.
ಹಾಂ,
ಬೇಕು.
ನೀನು ಜಾಣ ಮರಿ ಅಲ್ವಾ?
ಬೇಕು.
ಹಾಂ,
ಬೇಕು.
ಬೇಕೇ ಬೇಕಾ?
ಹ್ಞೂ.
ಅದು ಜಿಪ್ಪಿಲ್ಲ ಮಗಳೇ.
ಬೇಕು ಬೇಕು.
ಚೆನ್ನಾಗಿದೆ ಅಮ್ಮ.
ಚೆನ್ನಾಗಿದೆ ಅಮ್ಮ.
ಆದರೆ ಹಿಂದೆ ಜಿಪ್ಪಿಲ್ಲ, ನಾಳೆ ಹಾಕಿಸ್ಕೊಂಡು ಹಾಕೊಳ್ಳುವಂತೆ ಬಾ.
ಫ್ರೆಂಡ್ಸ್, ನನ್ನ ಬಟ್ಟೆ ಆಗಿದೆ.
ಅದನ್ನು ಹಾಕಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಆಟ ಎಲ್ಲ ಆಡಿದ ಮೇಲೆ ಮತ್ತೆ ಆ ಡ್ರೆಸ್ನ ಚೇಂಜ್ ಮಾಡಿಸ್ಕೊಂಡು ಮಲ್ಕೊಂಡ್ಲು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.